ದುಃಖಿಗಳು, ವ್ಯಸನಿಗಳು, ಇನ್ನು ಮೀಸೆ ಬಾರದ ರಾಜಕುಮಾರರು. ರಾಶಿ ರಾಶಿ ರೊಕ್ಕ ಚೆಲ್ಲಿ ಹಾಕಿದ ಹೆಂಪುಲಿಗೆಯಂತೆ ನನ್ನ ಮೇಲೆ ನನ್ನ ಮನಸ್ಸಿನ ಬಗ್ಗೆ ಯಾರು ಕೇಳಲಿಲ್ಲ. ಈ ದೇಹದ ಬಗ್ಗೆ ಮಾತ್ರ ಆಸಕ್ತರು. ಭಗವಾನ್, ಇನ್ನು ಮುಂದೆ ಹೇಳಲು ಅನುಮತಿ ಇದೆಯೇ?
ಬರಿದು ಮಾಡಿಕೊ ನಿನ್ನೆಲ್ಲ ಅನುಸಂಕಟವನ್ನು.
ನಾನು ಒಬ್ಬಳು ಹೆಂಗಸು ಎಂಬುದನ್ನು ಅವರು ಮರೆತಂತಿತ್ತು. ನನ್ನ ಅಂತಃಪುರ ಆಡು ಕಾಡುಗಳು ಹೆಚ್ಚಾಗುತ್ತಾ ಹೋದಂತೆ ನಾನು ಒಂಟಿಯಾಗುತ್ತಾ ಹೋದೆ. ನನ್ನ ಹೊತ್ತು ಗೊತ್ತು ಸಮಯ ಸಂದರ್ಭಗಳು ಇದು ಯಾರಿಗೂ ಬೇಡವಾಗಿತ್ತು. ಒಂದು ಮಧ್ಯರಾತ್ರಿ ನನಗೆ ವಿಸ್ಮರಿಸಿದ ಈ ಧನದ ರಾಶಿ ನೋಡಿ ಆ ಕ್ಷಣ ನನ್ನ ತೊಡಗಿಗಳನ್ನು ಕಳಚಿ ಹಾಕಿದೆ. ಇಡೀ ನನ್ನ ಭವ್ಯ ಸೌಧವನ್ನು ಸುತ್ತು ಹಾಕತೊಡಗಿದೆ. ನನ್ನ ದೇಹವನ್ನು ನಾನು ಪೂರ್ತಿಯಾಗಿ ನೋಡಿಕೊಂಡದ್ದು ಅಂದೆ. ಈ ದೇಹದ ಮೇಲೆ ಏನೆಂಬುದರ ಪೂರ್ಣ ಸಾಕ್ಷಾತ್ಕಾರ ಆಗಿದ್ದು ಅಂದೆ. ಯಾರೋ ನಾನು ಕೂಡಿಟ್ಟ ನಗನಾಣ್ಯಗಳನ್ನು ನನ್ನ ಮೇಲೆ ಹೊಯ್ಯುತ್ತಿದ್ದಾರೆ ಎಂದೆನಿಸಿತು. ನನಗೆ ಮುಖ ಎತ್ತಲು ಸಾಧ್ಯವಾಗಲಿಲ್ಲ. ಅದೇ ನಗನಾಣ್ಯಗಳು ಸಾವಿರ ಸಾವಿರ ಕುಟುಂಬದ ಬಿಸಿ ಬಿಸಿ ಬೆಂಕಿ ಉಂಡೆಯಂತೆ ಬೀಳತೊಡಗಿದವು. ನಾನು ಉರಿ ತಡೆಯಲಾರದೆ ಓಡತೊಡಗಿದೆ. ಸೌಧದ ಹೆಬ್ಬಾಗಿಲನ್ನು ದಾಟಿ ನಗರದ ದಾರಿಯಲ್ಲಿ ಹುಚ್ಚಿಯಂತೆ ಓಡತೊಡಗಿದೆ, ಹುಚ್ಚಿಯಂತೆ ಓಡತೊಡಗಿದೆ, ಹುಚ್ಚಿಯಂತೆ ಓಡತೊಡಗಿದೆ.
ಆಮ್ರಪಾಲಿ ಮೂರು ದಿನ ಎಚ್ಚರ ತಪ್ಪಿ ಮಲಗಿದ್ದರು. ಅವರು ಕಣ್ಣು ಬಿಟ್ಟಾಗ ಅವರ ಮುಖ ಕಳಾಹೀನವಾಗಿತ್ತು.
ನನಗೆ ಎಚ್ಚರವಾದಾಗ ನನ್ನ ಆಸೆಯ ಮಲವು ಇಳಿದು ಹೋಗಿತ್ತು. ಭಗವಾನ್, ನಾನು ಪುನಃ ಪುನಃ ಕೇಳುತ್ತಿರುವುದಕ್ಕೆ ಕ್ಷಮೆ ಇರಲಿ. ನನಗೆ ನನಗೆ ಈ ದೇಹ ಸುಖ ಸಾಕಾಗಿದೆ. ನನಗೆ ದೀಕ್ಷೆ ನೀಡಿ ಭಗವಾನ್, ನನಗೆ ದೀಕ್ಷೆ ನೀಡಿ.
ಭಕ್ತೆ, ನೀನು ಪುನಃ ಪುನಃ ಒತ್ತಾಯ ಮಾಡುತ್ತಿದ್ದೀಯ. ಇದು ನೀನು ನಮ್ಮ ಜೊತೆ ಬರುವ ಪ್ರಶ್ನೆ ಅಲ್ಲ. ಬೆಂಕಿಯನ್ನು ಬೆಣ್ಣೆಯ ಹತ್ತಿರ ಇಟ್ಟು ನೋಡ ಹೋಗಬಾರದು. ಇದು ಬರೀಯ ಬೆಂಕಿ ಬೆಣ್ಣೆ ಪ್ರಶ್ನೆ ಅಲ್ಲ, ದೇಹ ಮನಸ್ಸಿನ ಪ್ರಶ್ನೆ. ಇದರ ಸಂಘರ್ಷಕ್ಕೆ ಆಸ್ಪದ ಬೇಡ. ನೀನು ದೇಹವನ್ನ ಗೆದ್ದಿದ್ದೀಯ, ಮನಸ್ಸನ್ನ ಗೆಲ್ಲಬೇಕು. ನಿನ್ನ ಮನೆಯಲ್ಲಿಯೇ ಕುಳಿತು ನಿನ್ನ ಮನಸ್ಸನ್ನ ಗೆಲ್ಲು. ನಿನಗೆ ಸರ್ವಮಂಗಳವಾಗಲಿ. ಹೋಗಿ ಬಾ. ಈ ಜಗತ್ತು ಒಂದು ಮೋಹ. ನೀವೆಲ್ಲರೂ ಆ ಮೋಹದ ಮುಸುಕನ್ನ ತೆರೆದು ನೋಡಬೇಕು. ಶಾಂತ ಚಿತ್ತವನ್ನ ಸಾಧಿಸಬೇಕು. ರಾಗ ದ್ವೇಷಗಳನ್ನ ಗೆದ್ದು ಭವಬಂಧನಗಳನ್ನ ತೊರೆದು ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವ ಮುಕ್ತಿಯ ಮಾರ್ಗವನ್ನ ಕಂಡುಕೊಳ್ಳಬೇಕು. ನೀವೆಲ್ಲರೂ ಅಹಿಂಸೆಯನ್ನ ಪರಿಪಾಲನೆ ಮಾಡಬೇಕು. ಸರಿಯಾದ ಮಾತು, ಸರಿಯಾದ ಯತ್ನ, ಸರಿಯಾದ ಚಿಂತನೆ ಎಲ್ಲವೂ ಮುಖ್ಯವಾದುದು. ಯಾರನ್ನೂ ನೋಯಿಸಬಾರದು. ತಿಳಿಯಿತೇ? ಸರಿ ಭಿಕ್ಷುಗಳೇ, ಈ ದಿನ ಯಾರಾದರೂ ದೀಕ್ಷೆ ಸ್ವೀಕರಿಸುವವರಿದ್ದಾರೆ?
ಇದ್ದಾರೆ ಭಗವಾನ್.
ಹೇಳಿ, ನಿಮಗೆ ನಮ್ಮ ಧರ್ಮದ ಮೇಲೆ ನಂಬಿಕೆ ಇದೆಯೇ?
ನಂಬಿಕೆ ಇದೆ ಭಗವಾನ್.
ಭಿಕ್ಷುಗಳೇ, ಈಗ ಹೇಳಿ, ಜಗತ್ತಿನಲ್ಲಿರುವ ಎಲ್ಲದರ ಮೇಲಿನ ಆಸೆಯನ್ನ ತೊರೆದಿದ್ದೇನೆ.
ಕೂಡಲು ಹೇಳಬೇಡಿ, ನಿಲ್ಲಿ.
ಶಾಂತಂ ಪಾಪಂ, ಶಾಂತಂ ಪಾಪಂ.
ನನ್ನ ಉದ್ದಟತನವನ್ನು ಕ್ಷಮಿಸಬೇಕು ಮಹಾನ್. ಈಗ ಹೇಳಿ, ನಿಮಗೆಲ್ಲ ಮದುವೆಯಾಗಿದೆ?
ಹೌದು ಮಹಾರಾಣಿ.
ನಾನೀಗ ಮಹಾರಾಣಿಯಾಗಿ ಮಾತನಾಡುತ್ತಿಲ್ಲ, ಒಬ್ಬ ಸಾಮಾನ್ಯ ಸ್ತ್ರೀಯಾಗಿ ಮಾತನಾಡುತ್ತಿದ್ದೇನೆ. ನೀವು ಮದುವೆಯಾಗುವಾಗ ಅವರ ಕಷ್ಟ ಸುಖಗಳಲ್ಲಿ ಸಹಭಾಗಿಯಾಗುತ್ತೇನೆಂದು ಐತರೇಯ ಬ್ರಾಹ್ಮಣರೆದುರಿಗೆ ಪ್ರತಿಜ್ಞೆ ಮಾಡಿರಲಿಲ್ಲವೇ?
ಹೌದು.
ಹಾಗಾದರೆ ಈಗ ನೀವು ದೀಕ್ಷೆ ಸ್ವೀಕರಿಸಲು ಅವರ, ಅಂದರೆ ನಿಮ್ಮ ನಿಮ್ಮ ಧರ್ಮಪತ್ನಿಯರ ಒಪ್ಪಿಗೆ ಪಡೆದಿದ್ದೀರೇನು?
ಇಲ್ಲ.
ಹಾಗಾದರೆ ಇದು ಧರ್ಮ ಬಾಹಿರವಾಗುತ್ತದೆ, ಅಧರ್ಮವಾಗುತ್ತದೆ.
ಇಹದ ಮೇಲಿನ ನಮ್ಮ ಬದುಕು ಅಶಾಶ್ವತವೆಂದೆನಿಸಿದೆ.
ಯಾರ ಬದುಕು?
ನಮ್ಮ ಬದುಕು.
ನಮ್ಮ ಬದುಕು ಎಂದು ಹೇಳಬೇಡ, ನಿನ್ನ ಬದುಕು ಎಂದು ಹೇಳು. ಎಲ್ಲರ ಬದುಕಿನ ವಾರಸುದಾರನಾಗಿ ಮಾತನಾಡಬೇಡ. ನಿನ್ನ ಬದುಕು ಅಂದರೆ ಕೇವಲ ನಿನ್ನ ಬದುಕು ಮಾತ್ರ.
ಇಲ್ಲಿ ಯಾರ ಬದುಕಿನ ಮೇಲೆಯೂ ಜಿಜ್ಞಾಸೆ ಬೇಡ. ಎಲ್ಲರ ಬದುಕು ನೀರಸ, ಶಾಶ್ವತವಲ್ಲ. ಮುಕ್ತಿ ಸಾಧನೆಗೆ ಆಸೆಯನ್ನ ತೊರೆಯಬೇಕು.
ಇಲ್ಲಿ ಯಾರ ಬದುಕು ಎಂಬುದೇ ಮುಖ್ಯ ಭಗವಾನ್, ಅದೇ ಮುಖ್ಯವಾದ ಮಾತು. ಯಾರಿಗೆ ಮೋಕ್ಷ ನೀಡಬೇಕೆಂದು ತೀರ್ಮಾನಿಸುವವರು ಯಾರು? ಮತ್ತೊಬ್ಬರನ್ನು ಕತ್ತಲ ಕೂಪದಲ್ಲಿ ಹಾಕಿ ಮೋಕ್ಷ ಸಾಧನೆ ಮಾಡಬೇಕೇನು? ನಾನು ಹೇಳುತ್ತಿದ್ದೇನೆ ಭಗವಾನ್, ಇವರಿಗೆ ಇವರ ಪತ್ನಿಯರ ಒಪ್ಪಿಗೆ ಇಲ್ಲದೆ ದೀಕ್ಷೆಯನ್ನು ಕೊಡಬಾರದು.
ಅದರ ಅಗತ್ಯ ಇದೆ ಎಂದು
ಇದೆ, ಹೇಳುತ್ತೇನೆ. ಆದರೆ ಅದು ಅಂತರಂಗದ ಮಾತು, ನಿಮ್ಮೊಡನೆ ಮಾತ್ರ ಹೇಳುವಂಥದ್ದು.
ಅಂತರಂಗ, ಭಿಕ್ಷುವಿಗೆ ಅಂತರಂಗ ಬಹಿರಂಗ ಎಲ್ಲವೂ ಒಂದೇ. ಸರಿ ಭಿಕ್ಷುಗಳೇ, ಯಾಕೆ ಮೌನ? ಏನದರ ಅಗತ್ಯ?
ಅದರ ಅಗತ್ಯ ಇದೆ, ಹೇಳುತ್ತೇನೆ. ಇವರೆಲ್ಲರೂ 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 ಯಾಕೆ? ನೀವು ಸಹ ನನ್ನನ್ನು ಮದುವೆಯಾಗುವಾಗ ಐತರೇಯ ಬ್ರಾಹ್ಮಣರೆದುರಿಗೆ ಇಹ ಪರದಲ್ಲಿ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗುತ್ತೇನೆಂದು ಪ್ರತಿಜ್ಞೆ ಮಾಡಿರಲಿಲ್ಲವೇ?
ಅವೆಲ್ಲ ಪ್ರಶ್ನೆಗಳು ಹಳೆಯದಾಗಲಿಲ್ಲವೇ?
ಇಲ್ಲ, ಇಲ್ಲ. ನನ್ನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ಒಣಗುವವರೆಗೂ ನಿತ್ಯ ನೂತನವಾಗಿರುತ್ತವೆ. ನನ್ನ ನಾಡಿಯು ನಡೆಯುತ್ತಿರುವವರೆಗೂ ಆ ಪ್ರಶ್ನೆಗಳು ಹೊಸದಾಗಿ ಇರುತ್ತವೆ ಭಗವಾನ್. ಕತ್ತಲಲ್ಲಿ ನೂಕಿ ಬೆಳಕು ತರುತ್ತೇನೆಂದು ಓಡಿ ಹೋದವರನ್ನು ಏನೆಂದು ಕರೆಯಬೇಕು? ಮನುಷ್ಯರೆಂದೇ? ಇಲ್ಲ, ಮನುಷ್ಯ ಜಾತಿಯ ಹುಳುಗಳೆಂದೇ. ಅಂಥವರಲ್ಲಿ ನೀವು ಮೊದಲನೆಯವರು.
ಸಂಸಾರದಲ್ಲಿ ವಿಚ್ಛೇದ ಉಂಟಾಗಬೇಕು.
ಇಲ್ಲ, ಸಂಸಾರವನ್ನು ಪರಿಗ್ರಹಿಸಬೇಕು.
ಇದು ಸಾಮಾನ್ಯ ಜನರ ತಿಳುವಳಿಕೆ.
ನಾವೆಲ್ಲ ಸಾಮಾನ್ಯರಾಗಿಯೇ ಇರುತ್ತೇವೆ. ನಮ್ಮ ಬದುಕು ಎಂದರೆ ನಮ್ಮ ಅಂತಃಪುರ, ಕುಮಾರರು ನಮ್ಮ ದೈಹಿಕ ಸುಖ. ಇಲ್ಲಿಯೇ ನಮ್ಮ ಅಸ್ತಿತ್ವವಿರುವುದು.
ಅಸ್ತಿತ್ವವು ನಿಮಿಷ ನಿಮಿಷದ ಹುಟ್ಟು ಸಾವಿನ ನಿರಂತರ ಪ್ರಕ್ರಿಯೆ. ಈ ಪ್ರಕ್ರಿಯೆ ಕಾರ್ಯಕಾರಣ ರೂಪಕ್ಕೆ ಬದ್ಧವಾದುದು. ಶಾಶ್ವತವಾದುದು ಯಾವುದೂ ಇಲ್ಲ. ಅಷ್ಟೇ ಅಲ್ಲ, ಶಾಶ್ವತ ಅಸ್ತಿತ್ವವೂ ಇಲ್ಲ. ಈ ಸತ್ಯವನ್ನು ಅರಿಯಬೇಕು.
ನಿಮ್ಮ ಆ ಸತ್ಯ ನಮಗೆ ಸುಳ್ಳಾಗಿ ಕಾಣುತ್ತಿದೆ.
ಸುಳ್ಳು ಪರಿವರ್ತನೆ ಆಗುವವರೆಗೆ ಕಾಯಬೇಕು.
ಆ ಪರಿವರ್ತನೆಯ ಪ್ರಕ್ರಿಯೆಯ ಆ ಒಂದು ಗಳಿಗೆಯನ್ನು ಎಂದಾದರೂ ಯೋಚನೆ ಮಾಡಿದ್ದೀರಾ ಮಹಾನ್?
ಪರರ ಬಗ್ಗೇನು ಯೋಚಿಸಬೇಕು ಮಗಳೇ?
ಮಗಳಲ್ಲ, ನಾನು ಮಡದಿ. ಮಡದಿಯನ್ನು ಮಗಳೆಂದು ಕರೆಯುವ ಮೊದಲು ಅವಳಿಗೊಂದು ಮನಸ್ಸಿದೆ ಎಂದಾದರೂ ತಿಳಿದಿದೆಯೇನು ನಿಮಗೆ? ಇಹದಲ್ಲಿರುವ ಎಲ್ಲ ಸುಖವನ್ನು ಒತ್ತು ಮೋಕ್ಷ, ಮೋಕ್ಷ. ನಾನು ನಿಮ್ಮನ್ನು ಮದುವೆಯಾಗುವಾಗ ನನ್ನಲ್ಲಿ ಎಂಥ ಕಲ್ಪನೆ ಇತ್ತು. ಪ್ರಮೋದ ಭವನದಲ್ಲಿರುವ ನನ್ನ ಎಲ್ಲಾ ಗೆಳತಿಯರನ್ನು ಬಿಟ್ಟು ನೀವು ನನ್ನ ಕೈ ಹಿಡಿದಾಗ ಸ್ವರ್ಗಕ್ಕೆ ಮೂರೇ ಗೇಣಿದೆನಿಸಿತ್ತು. ನನ್ನ ನಿರೀಕ್ಷೆ ಸುಳ್ಳಾಗಲಿಲ್ಲ. ನಾಲ್ಕು ವರ್ಷಗಳ ಕಾಲ ನಾಲ್ಕು ದಿನದಂತೆ ಕಳೆಯಿತು. ರಾಹುಲ ಬಂದಿದ್ದ. ಆದರೆ ಆದರೆ ನಾನು ಇನ್ನೂ ಸುಖ ಬೇಕು ಬೇಕು ಎಂದು ಹಾತೊರೆಯುತ್ತಿರುವಾಗ, ನನ್ನ ಮೈ ಮೇಲಿನ ಲಾವರಸ ನೊರೆ ನೊರೆಯಾಗಿ ಉಕ್ಕುತ್ತಿರುವಾಗ, ನೀವು ನನ್ನನ್ನು ಬಿಟ್ಟು ಹೋದಿರಿ. ಅದು ನಾನು ನಿದ್ದೆ ಹೋದ ಮಧ್ಯರಾತ್ರಿಯಲ್ಲಿ ಬಿಟ್ಟು ಹೋದಿರಿ. ನನ್ನ ಸಿದ್ಧಾರ್ಥ ಹೊರಟು ಹೋಗಿಬಿಟ್ಟ. ನಿಮಗೆ ಪರವೇ ಮುಖ್ಯ ಆಗಿದ್ದರೆ ನನ್ನನ್ಯಾಕೆ ಮದುವೆ ಆಗಿರಿ? ನನ್ನನ್ಯಾಕೆ ಮದುವೆ ಆಗಿರಿ?
ಅನುಭವವಿಲ್ಲದೆ ವೈರಾಗ್ಯ ಎಲ್ಲಿಯದು? ನಾನು ನಾಲ್ಕು ವರ್ಷ ಸುಮ್ಮನೆ ನನ್ನ ಜೀವಜಲವನ್ನ ಹಾಳು ಮಾಡಿದೇನಲ್ಲ ಎಂದು ಆ ರಾತ್ರಿ ನನಗನ್ನಿಸಿತ್ತು. ಅಷ್ಟೇ ಅಲ್ಲ, ನಾನೊಬ್ಬ ಮೂರ್ಖ ಎಂದು ಈಗಲೂ ನನಗೆ ಸಂಕಟವಾಗುತ್ತಿದೆ. ಜೀವನ ಎನ್ನುವುದು ಒಂದು ಹಾಲಿನ ಗಡಿಗೆ ಇದ್ದ ಹಾಗೆ, ಅದಕ್ಕೆ ಅರಿವಿನ ಬಡಿಗೆ ಬೇಕು.
ಅಂದರೆ ಹೆಣ್ಣಿನ ಸಂಘ ನಿಮಗೆ ಪರಲೋಕದ ಬಗ್ಗೆ ದಾರಿ ತೋರಿಸಲು, ನಿಮ್ಮ ಜೀವನದ ಬಗ್ಗೆ ವೈರಾಗ್ಯ ತರಿಸಲು ಒಂದು ಹೆಣ್ಣು ಬೇಕು ಎಂದರೆ ನೀವು ಗಿಡಮೂಲಿಕೆ ಎಂದು ತಿಳಿದಿದ್ದೀರಲ್ಲವೇ? ಆ ಮೂಲಿಕೆಗೂ ಒಂದು ಮನಸ್ಸಿದೆ ಎಂದಾದರೂ ತಿಳಿದಿದೆಯೇನು ನಿಮಗೆ? ಮುಗಿದ ನಂತರ ಓಡುವ ಆತುರ ನಿಮಗೆ, ಅನುಭವದ ನಂತರ ಅನುಭವಿಯಾಗುವ ಕಾತರ ನಿಮಗೆ. ನಿಮ್ಮ ತಂದೆ ಮಹಾಪ್ರಭುಗಳಿಗೆ ರಾಜಕುಮಾರನನ್ನು ಸಾಕಲು ಆಪ್ತ ಸಖಿಯಾಗಿ ನಾನು ಬೇಕು. ರಹಸ್ಯದಿಂದ ರಾಹುಲನಿಗೆ ಏನಾದರೂ ತೊಂದರೆಯಾದರೆ ಸಿಂಹಾಸನ ಅನಾಥವಾಗುತ್ತದೆ. ಅವರಿಗೆ ಸಿಂಹಾಸನದ ಚಿಂತೆ, ನಿಮಗೆ ಮೋಕ್ಷದ ಚಿಂತೆ. ನನಗೆ ನನಗೆ ನಾನು ಯಾವ ಗಂಡಸರೊಡನೆಯೂ ಮಾತನಾಡುವಂತಿಲ್ಲ. ಅವರಿಗೆ ನನ್ನ ತಂದೆಯಷ್ಟು ವಯಸ್ಸಾಗಿದ್ದರು ಜನ ಕುಹಕ ಆಡುತ್ತಾರೆ. ಇನ್ನು ಪುರದ ಹೊರಗೆ ನೋಡಿದ್ದೀರೇನು? ಸೋಮಾರಿಗಳ ಸಂಖ್ಯೆ ಎಷ್ಟು ಪಟ್ಟು ಹೆಚ್ಚಿದೆ ಎಂದು. ಉಳುವವರಿಲ್ಲದೆ ಭೂಮಿ ಬಾಯಿ ಕಳೆದು ಕುಳಿತಿದೆ. ನಿಮ್ಮ ಧರ್ಮ ಜನರನ್ನು ವಿಮುಖರನ್ನಾಗಿ ಮಾಡುತ್ತಿರುವುದು ತಿಳಿದಿದೆಯೇನು ನಿಮಗೆ?
ಪ್ರತಿಯೊಂದು ಧರ್ಮಕ್ಕೂ ಎರಡು ಮುಖಗಳಿರುತ್ತವೆ, ಹಸಿರು ಮುಖ, ಕೆಸರು ಮುಖ. ಬೆಳೆ ಬರುವಲ್ಲಿ ಕಳೆಯೂ ಬರಬಹುದಲ್ಲ.
ಆದರೆ ನಾನು ವ್ಯಕ್ತಿ, ದೇಹ,
ಸಮೂಹ, ಸಮಾಜ, ಆತ್ಮ, ಅಮರತ್ವ, ತ್ಯಾಗ,
ಅಸ್ತಿತ್ವ, ಸುಖ, ಭೂಮಿ,
ದಿಗಂತ, ಸಮಷ್ಟಿ, ಪಾರಮಾರ್ಥ,
ಸೃಷ್ಟಿ, ಅರ್ಥ, ಸಂಸಾರ,
ಸಂಘ. ಕಾಲ ಕಳೆದಂತೆ ಎಲ್ಲವೂ ಸರಿಯಾಗುತ್ತದೆ.
ಇಲ್ಲ ಇಲ್ಲ, ಕಾಲ ಕಳೆದಂತೆ ಎಲ್ಲವೂ ಉಲ್ಬಣವಾಗುತ್ತದೆ. ಕಾಲ ಕಳೆದಂತೆ ನನ್ನ ನೋವುಗಳು ಕಡಿಮೆ ಆಗುತ್ತದೆ ಎಂದು ಭಾವಿಸಿದೆ. ಪ್ರತಿಯೊಂದು ಋತು ಬಂದಾಗಲೂ ಮುಂದಿನ ಋತುವಿನಲ್ಲಿ ನನ್ನ ದುಃಖ ಉಪಶಮನ ಆದೀತು ಎಂದು ಭಾವಿಸಿದೆ. ಆದರೆ ಋತು ಬದಲಾದರೂ ಕಥೆ ಬದಲಾಗಲಿಲ್ಲ. ಗ್ರೀಷ್ಮ, ವರ್ಷ, ಶರತ್, ಹೇಮಂತ ಇಲ್ಲ, ನನ್ನ ನೋವುಗಳು ಹೆಚ್ಚುತ್ತಾ ಹೋದವು. ಆ ದಿನ ರಾತ್ರಿ ನೀವು ನನ್ನನ್ನು ಬಿಟ್ಟು ಹೋದ ಮಧ್ಯರಾತ್ರಿ ನಾನು ಅತ್ಯಂತ ಉತ್ಕಟ ಸುಖದಿಂದ ನಿಮ್ಮ ತೋಳುಗಳಿಗಾಗಿ ಮಗ್ಗುಲಾದೆ. ಆದರೆ ಆದರೆ ಕಂಡದ್ದು ಬರಿದಾದ ಹಾಸಿಗೆ, ಕೇಳಿದ್ದು ಗೂಬೆಗಳ ಕೂಗು. ಈಗ ಬರಬಹುದು, ಇನ್ನೊಂದು ಗಳಿಗೆಯಲ್ಲಿ ಬರಬಹುದು ಎಂದು ಸಹಿಸಿ ಕಾದೆ. ಅದೇ ಸಿದ್ಧಾರ್ಥನಿಗಾಗಿ ಕಾಯುತ್ತಿದ್ದೇನೆ. ಅಂತಃಪುರದ ಕಂಬಗಳನ್ನು ಕೇಳಿ ನನ್ನ ನೋವುಗಳನ್ನು, ಸತ್ಯವನದ ಸುಪ್ಪತ್ತಿಗೆಯನ್ನು ಕೇಳಿ ನನ್ನ ಸಂಕಟಗಳನ್ನು. ನನ್ನ ಸಿದ್ಧಾರ್ಥ ಹೊರಟು ಹೋಗಿಬಿಟ್ಟ. ನಿಮಗೆ ನಿಮ್ಮನ್ನು ನೋಡಿದರೆ ಹೆಪ್ಪುಲಿಯಾಗಿ ನಿಮ್ಮನ್ನು ಹುರಿದು ತಿನ್ನಬೇಕೆನಿಸುತ್ತದೆ. ನಿಮ್ಮನ್ನು ಕೊಂದು ನನ್ನ ಸೆರಗಳಿಗೆ ಅಡಗಿಸಿಕೊಳ್ಳಬೇಕೆನಿಸುತ್ತದೆ. ನಿಮ್ಮೊಡನೆ ನಾನು ಲೀನವಾಗಿ ಕರಗಿ ಹೋಗಿ ಬಿಡಬೇಕೆನಿಸುತ್ತದೆ. ದಡ ತಲುಪಿಸು ಈಜಲಾರೆದ ಈ ಪ್ರವಾಹದ ವಿರುದ್ಧ ನನ್ನ ಸಿದ್ಧಾರ್ಥನನ್ನು ಕೊಲ್ಲಬೇಡ. ನನ್ನ ಸೆರಗೊಡ್ಡಿ ಕೇಳುತ್ತೇನೆ, ನನ್ನ ಎದೆ ತೆರೆದು ಕೇಳುತ್ತೇನೆ, ನನ್ನ ಮನ ಬಿಚ್ಚಿ ಕೇಳುತ್ತೇನೆ. ಬನ್ನಿ, ಮರಳಿ ಮಗುವಿಗೆ ತಂದೆಯಾಗಿ ಬನ್ನಿ, ತಂದೆಯಾಗಿ ಬನ್ನಿ.
ದುಃಖ ಹಾಗೂ ರಾಗ ದ್ವೇಷಗಳ ಎಲ್ಲ ರೂಪವನ್ನ ತ್ಯಜಿಸಬೇಕು. ದೇಹ ಆತ್ಮಗಳ ದ್ವೈತವನ್ನ ದಮನ ಮಾಡಿ ಅಹಂಕಾರದ ಮೇಲೆ ಜಯ ಸಾಧಿಸಬೇಕು. ಭೂಮಿಗೆ ನೋವಾಗುತ್ತದೆ ಎಂದರೆ ಚಿನ್ನ ಸಿಗುವುದಿಲ್ಲ, ಚಿನ್ನವೇ ನೀರು ಸಿಗುವುದಿಲ್ಲ. ಮನೆಗೆ ಬೆಂಕಿ ಬಿದ್ದಾಗ ಅಲ್ಲಿದ್ದ ಪ್ರತಿಯೊಬ್ಬ ವ್ಯಕ್ತಿಯು ಮೊದಲು ತಾನು ಪಾರಾಗಬೇಕು ಎಂದು ಯೋಚಿಸುತ್ತಾನೆ. ಅದನ್ನು ಸಾಧಿಸಿದ ನಂತರ ಪರರನ್ನು ಉಳಿಸಿಕೊಳ್ಳುವ ವಿಚಾರ. ನಾನು ಪಾರಾಗಿದ್ದೇನೆ, ನೀನು ಆ ಬೆಂಕಿಯಿಂದ ಪಾರಾಗಬೇಕು. ನೀನು ಮನಸ್ಸನ್ನ ಗೆದ್ದಿದ್ದೀಯ, ದೇಹವನ್ನ ಗೆಲ್ಲಬೇಕು. ನಿನಗೆ ಸರ್ವ ಮಂಗಳವಾಗಲಿ. ಶಿಷ್ಯರೇ,
ಇಲ್ಲ, ಹಾಗೆ ಹೋಗಬೇಡಿ, ಹೋಗಬೇಡಿ. ನನಗೆ ಪ್ರತ್ಯುತ್ತರ ಕೊಟ್ಟು ಹೋಗಿ, ನನಗೆ ಪ್ರತ್ಯುತ್ತರ ಕೊಟ್ಟು ಹೋಗಿ. ಹಾಗೆ ಮುಖ ತಿರುಗಿಸಿ ಹೋಗಿಬಿಟ್ಟಿರೇನು? ಹೋಗುವುದಾದರೆ ಹೋಗಿ, ನಮ್ಮೆಲ್ಲರ ಕಣ್ಣೀರು ಪ್ರವಾಹವಾಗಿ, ನಿಟ್ಟುಸಿರು ಸುಟ್ಟರ ಗಾಳಿಯಾಗಿ, ನಿಮ್ಮಂಥವರು ರೂಪಾಂತರವಾಗಲಿ. ನಮ್ಮ ಮಾನ ಕಣದಲ್ಲಿ ತಟ್ಟೆ ಎಸೆದ ಮೋಡಗಳು ಕರಗುವುದು ಯಾವಾಗ? ಕರಗುವುದು ಯಾವಾಗ?
ಎರಡು ನಿಮಿಷ ಮಾತ್ರ ದಯವಿಟ್ಟು ನಮ್ಮ ಜೊತೆಗಿರಿ. ನಮ್ಮ ಎಲ್ಲ ಪಾತ್ರಧಾರಿಗಳನ್ನು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಬುದ್ಧನಾಗಿ ಸುಧೀಂದ್ರ ಉಪನ್ಯಾಸಕರು, ಸೂತ್ರಧಾರ LOHITH S K ಉಪನ್ಯಾಸಕರು, ಶುದ್ಧೋಧನ ಕೆ ವಿಕ್ರಮ್ ನಾಯಕ್ ಉಪನ್ಯಾಸಕರು, ಯಶೋಧರ ಸ್ವಾತಿ ಎಂ ಪ್ರಥಮ ಬಿ ಕಾಂ, ಅಂಬಿಕಾ ಎಂ ಮಾಲವಿಕಾ ದ್ವಿತೀಯ ಬಿ ಎಸ್ ಸಿ, ದೇವದತ್ತ ಪ್ರಶಾಂತ್ ಪ್ರಭು ತೃತೀಯ ಬಿ ಕಾಂ, ರಾಹುಲ ವೆಂಕಟರಾಜ್ ದ್ವಿತೀಯ ಬಿ ಎಸ್ ಸಿ, ಸಿದ್ಧಾರ್ಥ ಮಹೇಶ್ ಕುಮಾರ್ ತೃತೀಯ ಬಿ ಎಸ್ ಸಿ, ಆಮ್ರಪಾಲಿ ಶ್ರುತಿ ರಾವ್ ದ್ವಿತೀಯ ಬಿ ಎಸ್ ಸಿ, ನಟಿ ಕಾವ್ಯ ಎನ್ ಡಿ ಪ್ರಥಮ ಬಿ ಎ, ಅಂಗುಲಿಮಾಲ ವಿಘ್ನೇಶ್ ಜೆ ಪಿ ಪ್ರಥಮ ಬಿ ಎಸ್ ಸಿ, ಕಿಸಾ ಗೌತಮಿ ಗೌತಮಿ ಪ್ರಥಮ ಬಿ ಎಸ್ ಸಿ, ಭಿಕ್ಷುಗಳು ಚಂದ್ರಶೇಖರ ಟಿ ಎನ್ ತೃತೀಯ ಬಿ ಕಾಂ, ದೀಕ್ಷಿತ್ ಹೆಗಡೆ ದ್ವಿತೀಯ ಬಿ ಎ, ಸಂತೋಷ್ ಪ್ರಭು ದ್ವಿತೀಯ ಬಿ ಎಸ್ ಸಿ, ಬ್ರಾಹ್ಮಣರು ಮತ್ತು ಪುರಜನರು ಸುಬ್ರಹ್ಮಣ್ಯ ತೃತೀಯ ಬಿ ಬಿ ಎಂ, ಪ್ರಮೋದ್ ಕುಮಾರ್ ಪ್ರಥಮ ಬಿ ಬಿ ಎಂ, ಪ್ರಥಮ ಕುಮಾರ್ ಪ್ರಥಮ ಬಿ ಎಸ್ ಸಿ, ಸಖಿಯರು ನಿಖಿಲ ಉಡುಪ ದ್ವಿತೀಯ ಬಿ ಬಿ ಎಂ, ವೀಣಾ ಬಿ ಪ್ರಥಮ ಬಿ ಎ, ಮಹಿಳೆಯರು ಶ್ರುತಿ ಬಿ ಪಡ್ರೆ ದ್ವಿತೀಯ ಬಿ ಎಸ್ ಸಿ, ಸ್ಮಿತಾ ಆಚಾರ್ಯ ಪ್ರಥಮ ಬಿ ಎಸ್ ಸಿ.